Hi friends, good morning, welcome back to my channel. Friends, ನೋಡಿ, ಏನಿವತ್ತು ಮಾರ್ನಿಂಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅನ್ನೋ ಕಾರಣ, ರೀಸನ್ ಏನಿದೆ ಅಂತ ಹೇಳಿ ನೋಡಿ. ನನ್ನ ಗಾಡಿಯಲ್ಲಿ ಹಿಂದೆ ಅನ್ಲೋಡ್ ಆಗ್ತಾಯಿದೆ ಗೋಡನಲ್ಲಿ, ಗೊಬ್ಬರದ ಗೋಡನಲ್ಲಿ ಅನ್ಲೋಡ್ ಆಗ್ತಾಯಿದೆ. ನಾವು ರೆಗ್ಯುಲರ್ ಹೊಡೆಯೋ ಗೊಬ್ಬರ ಅದು. ಗೊಬ್ಬರ ಅನ್ಲೋಡ್ ಆಗ್ತಾಯಿದೆ. ನೋಡಿ, ನಾನು ಇರೋವಂಥ ಜಾಗ ತೋರಿಸ್ತೀನಿ ನೋಡಿ. ಈ ಕಡೆ ಹೋದರೆ ಇದು ಚಂದ್ರಾಪಟ್ಟಣ high tech Nandini KMF Nandini high tech plant friend. ಇದು ನೋಡಿ ನೋಡಿ, ಇದು ಕಾಣ್ತಾ ಇದೆಯಲ್ಲ, ಚಂದ್ರಾಪಟ್ಟಣ high tech Nandini high tech plant. ನನ್ನ ಗಾಡಿ ಬಂದು, ಬನ್ನಿ ಫ್ರೆಂಡ್ಸ್ ಹೇಳ್ತೀನಿ ಏನು ಆಗಿದೆ ಮ್ಯಾಟ್ರು, ಏನಕ್ಕೆ ನಾನು ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿದ್ರೆ, ನಮ್ಮ ಚಂದ್ರಾಪಟ್ಟಣಕ್ಕೆ ದಂಡುಪಾಳ್ಯ ಗ್ಯಾಂಗ್ ಬಂದು ಸೇರ್ಕೊಂಡ್ಬಿಟ್ಟಿದೆ. ಅದೇನು ಅಂತ ನಾನು ನಿಮಗೆ ತೋರಿಸ್ಕೊಂಡು ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ತುಂಬ ಬೇಜಾರಾಯಿತು. ಹೊರಗಡೆ ಎಲ್ಲ ನಾವು ಅಷ್ಟು ಸೇಫ್ಟಿಯಾಗಿ ಬರ್ತೀವಿ, ಇಲ್ಲಿ ಬಂದು ನಮ್ಮೂರಲ್ಲಿ ನಮಗೆ ಸೇಫ್ಟಿ ಇಲ್ಲ, ನಮ್ಮೂರಲ್ಲಿ ನಮಗೆ ಒಂದು ಇದಿಲ್ಲ ಅಂದರೆ, ರಕ್ಷಣೆ ಇಲ್ಲ ಅಂದರೆ ಯಾರಿಗೇನು ಹೇಳೋದು? ನಾವಿರುವಂಥ ಜಾಗದಲ್ಲೇ ನಮಗೆ ರಕ್ಷಣೆ ಇಲ್ಲ. ಈಗ ಊರ ಹೊರಗಡೆ ಎಲ್ಲ ಅಷ್ಟಷ್ಟು ಸೇಫ್ಟಿಯಾಗಿ ಅಷ್ಟಷ್ಟು ಕೇರ್ಫುಲ್ಲಾಗಿ ಬಂದಿರ್ತೀವಿ. ನಮ್ಮ ಲೋಕಲಲ್ಲಿ ನಮಗೆ ಸೇಫ್ಟಿ ಇಲ್ಲ, ರಕ್ಷಣೆ ಇಲ್ಲ ಅಂದರೆ ನಮ್ಮೂರಿಗೆ ಅಲ್ಲಿಗೆ ದಂಡುಪಾಳ್ಯ ಗ್ಯಾಂಗ್ ಬಂದು ಸೇರಿಕೊಂಡಿದೆ. ನಮ್ಮ ಚಂದ್ರಾಪಟ್ಟಣಕ್ಕೆ, ನಮ್ಮ ಹಾಸನ ಜಿಲ್ಲೆ ಚಂದ್ರಾಪಟ್ಟಣಕ್ಕೆ ದಂಡುಪಾಳ್ಯ ಗ್ಯಾಂಗ್ ಬಂದು ಸೇರಿಕೊಂಡಿದೆ ಫ್ರೆಂಡ್ಸ್. ಅವರು ಆ ದಂಡುಪಾಳ್ಯ, ಹಿಂದಿನ ದಂಡುಪಾಳ್ಯ ಗ್ಯಾಂಗ್ ಬಂದು ಏನೇನೋ ಅನಾಚಾರ, ಅನೈತಿಕತೆ, ಲೈಂಗಿಕ ಇದು ಏನೇನೋ ಮಾಡ್ತಾಯಿದ್ದಾರೆ, ರೇಪು ಆ್ಯಂಡ್ ಮರ್ಡ್ರು ಮಾಡ್ತಾಯಿದ್ರು ಅಂತ ಕೇಳ್ಪಟ್ಟಿದ್ದೆ. ಆದರೆ ಈಗ ನಮ್ಮ ವಾಹನ ನೋಡಿ, ನಮ್ಮದು ಲಾರಿ ನಮ್ಮ ಗಾಡಿಯಲ್ಲಿದೆ. ನಮ್ಮ ವಾಹನ ಸವಾರರಿಗೆ ಇದು ಒಂಥರ. ಫ್ರೆಂಡ್ಸ್ ನೋಡಿ, ಇವಾಗ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದು ನಮ್ಮ ಚಂದ್ರಾಪಟ್ಟಣ ಶೆಟ್ಟಿಹಳ್ಳಿಲಿರುವಂಥ high tech Nandini KMF high tech Nandini plant. ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರು ರೋಡು. ನೋಡಿ, ಅಲ್ಲಿ ಕಾಣ್ತಾ ಇರೋದು CC chilling point, KMF Nandini dairy ಅದು. CC ಅಂದರೆ ಚಿಲ್ಲಿಂಗ್ ಸೆಂಟ್ರ್ ಅಂತ. ನೋಡಿ, ಬೆಂಗಳೂರು ಕಡೆಯಿಂದ ಬರೋ ವಾಹನಗಳು. ಈ ಕಡೆ ಹೋದರೆ ಇದು ಚಂದ್ರಾಪಟ್ಟಣಕ್ಕೆ ಹೋಗೋವಂಥ ಬಸ್ ಸ್ಟ್ಯಾಂಡ್ಗೆ, ಚಂದ್ರಾಪಟ್ಟಣಕ್ಕೆ ಹೋಗೋವಂಥ ರೋಡು. ನೋಡಿ ಫ್ರೆಂಡ್ಸ್, ನೋಡಿ ನನ್ನ ಲಾರಿ ಏನು ಅನ್ಲೋಡಿಗೆ ಬಿಟ್ಟಿದ್ದೀನಿ. ರಾತ್ರಿ ಈ ಜಾಗದಲ್ಲಿ ನಿಂತ್ಕೊಂಡಿದ್ದೆ. ಅವರು ಬೆಳಗ್ಗೆ ಅನ್ಲೋಡರ್ಸು ಬಂದಾಗ ಹಿಂದೆ ಬಿಟ್ಟರಾಯಿತು ಅಂತ ಹೇಳಿ ಈ ಜಾಗದಲ್ಲಿ ನಿಲ್ಲಿಸ್ಕೊಂಡು ಮಲಗಿದ್ದೆ. ಈ ಜಾಗದಲ್ಲಿ ಮಲ್ಕೊಂಡಿದ್ದೆ ರಾತ್ರಿ. ಏನು ಒಂದು ನನ್ನ ಗಾಡಿಗೆ ದಂಡುಪಾಳ್ಯ ಗ್ಯಾಂಗ್ ಅನಾಚಾರ ಅನೈಕ ಇದು ಮಾಡಿದ್ದಾರೆ ಅಂದರೆ, ನನ್ನ ಗಾಡಿ ನೋಡಿ, ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟೊಂದು ಬೇಜಾರಾಯಿತು ನನಗೆ. ಹಂಗಾಗಿ ದಂಡುಪಾಳ್ಯ ಗ್ಯಾಂಗ್ ಚಂದ್ರಾಪಟ್ಟಣಕ್ಕೆ ಬಂದು ಸೇರಿಕೊಂಡಿದೆ ಅಂತ ನಾನು ಹೇಳ್ತಾ ಇರೋದು ಫ್ರೆಂಡ್ಸ್. ಬನ್ನಿ ತೋರಿಸ್ತೀನಿ ನನ್ನ ಗಾಡೀಲಿ ಏನು ಒಂದು ಕೃತ್ಯ ಎಸಗಿದ್ದಾರೆ ಅಂತ ತೋರಿಸ್ಕೊಂಡು ಹೇಳ್ಬೇಕು ನೋಡಿ. ಅನ್ಲೋಡಿಗೆ ರಿವರ್ಸ್ ಬಿಟ್ಟೆ, ಅಲ್ಲಾಗಿದ್ದ ಘಟನೆ ಇದು ನೋಡಿ ಫ್ರೆಂಡ್ಸ್. ನನ್ನ ಗಾಡೀಲಿ ಬಂದು ಡೀಸೆಲ್ ಕಳ್ಳತನ ಆಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನನ್ನ ಗಾಡಿದು ಡೀಸೆಲ್ ಕಳ್ಳತನ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕ್ಯಾಪ್ ಯಾವ ರೀತಿ ಎತ್ತಿದ್ದಾರೆ ಅಂದರೆ ಇವರು ಪ್ರೀ ಪ್ಲ್ಯಾನ್ಡ್, ಅಂದರೆ ಈ ಸರೌಂಡಿಂಗ್ ಆಲ್ರೆಡಿ ನಡೀತಾ ಇದೆ ಈ ಘಟನೆಗಳೆಲ್ಲ. ನಾನು ಇದೇ ಚಂದ್ರಪಟ್ಟಣದಲ್ಲಿ ಡೈರಿ ಗಾಡಿ ಓಡಿಸ್ತಾ ಇದ್ದೆ, ಟ್ಯಾಂಕರು. ಆವಾಗಲಿಂದ ಕೇಳ್ಪಟ್ಟಿದ್ದೆ ಈ ಥರ ಎಲ್ಲ ಕಳ್ಳತನ ಆಗ್ತೈತೆ ಅಂತ. ಇವತ್ತು ನನ್ನ ಗಾಡಿ ಮೇಲೇ ಅವರು ನನ್ನ ಮೇಲೇ ಪ್ರಯೋಗ ಮಾಡಿದ್ದಾರೆ ನೋಡಿ. ನನ್ನ ಮೇಲೇ ಅಲ್ಲಿ ದಂಡುಪಾಳ್ಯ ಗ್ಯಾಂಗು ನನ್ನ ಮೇಲೇ ಕೃತ್ಯ ಎಸಗಿದೆ ನೋಡಿ ಫ್ರೆಂಡ್ಸ್. ತೋರಿಸ್ತೀನಿ, ಕ್ಯಾಪ್ ಬಿಚ್ಚಿದ್ದಾರೆ. ಕ್ಯಾಪ್ ಅವ್ರು ಕಿತ್ತಿಲ್ಲ, ಏನು ಮುರಿದಿಲ್ಲ, ಏನು ಡ್ಯಾಮೇಜ್ ಮಾಡಿಲ್ಲ ನೋಡಿ. ಹೇಗೆ ಅವರು ಅಲ್ಲಿಗೆ ಇದರಲ್ಲೇ ಕಸುಬುರಲ್ಲಿ ತಲ್ಲೀನರಾಗಿ ಇದರಲ್ಲೇ ಅವ್ರು ಎಕ್ಸ್ಪರ್ಟ್ ಅಂತ ಹೇಗೆ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ, ವಾಷರು ಸಮೇತ ಯಾವ ರೀತಿ ಬಿಚ್ಚಿದ್ದಾರೆ ಅಂದರೆ ಟೂಲ್ಸ್ ಉಪಯೋಗಿಸಿ ಬಿಚ್ಚಿದ್ದಾರೆ ನೋಡಿ. ಫಿಲ್ಟ್ರು ಇದು ಒಳಗಡೆ ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಫಿಟ್ಟೆಡ್ ಆಗಿದ್ದರೆ ಓಪನ್ ಮಾಡೋದಕ್ಕಾಗೋದಿಲ್ಲ, ಪೈಪ್ ಹಾಕಿ ಡೀಸೆಲ್ ಎಳೆಯೋಕ್ಕಾಗಲ್ಲ ನೋಡಿ. ಅಂಥದ್ದನ್ನೇ ಓಪನ್ ಮಾಡಿ ಅವರು ಸಪ್ರೇಟಾಗಿ ಅದರಲ್ಲಿ ಇಟ್ಟು ನೋಡಿ, ಬಿಡಿ ಬಿಡಿ ಭಾಗಗಳನ್ನ ಇಟ್ಟು ಹೇಗೆ ಸ್ಪೇರ್ ಬಿಡಿ ಬಿಡಿ ಭಾಗ ಇಟ್ಟು ಡೀಸೆಲ್ ಎಳ್ಕೊಂಡು ಹೋಗಿದ್ದಾರೆ ಅಂದರೆ ತುಂಬ ನನಗೆ ಹೊಟ್ಟೆ ಉರಿತಾ ಇದೆ ಫ್ರೆಂಡ್ಸ್, ಬೇಜಾರಾಗ್ತಾ ಇದೆ. ಹೊರಗಡೆ ಅಂತಂತ ಹೈವೇ, ನ್ಯಾಷನಲ್ ಹೈವೇ, ಮುಂಬೈ, ಆ ಥರ ಚೆನ್ನೈ, ಕೊಚ್ಚಿನ್ನು, ಬೇರೆ ಬೇರೆ ಸ್ಟೇಟಲ್ಲೆಲ್ಲ ಅಷ್ಟೊಂದು ಸೇಫ್ಟಿಯಾಗಿ ಬರ್ತೀವಿ ನಾವು ನಮ್ಮ ಸ್ಟೇಟಿಗೆ ಬರುವಾಗ. ಇಲ್ಲಿ ಬಂದು ನೆಮ್ಮದಿಯಾಗಿ ಮಲಗಿರೋ ಟೈಮಲ್ಲಿ ನೋಡಿ, ನನಗೆ ಸ್ವಲ್ಪನೂ ಎಚ್ಚರಿಕೆನೇ ಆಗಲಿಲ್ಲ, ಸ್ವಲ್ಪ ಸೌಂಡ್ ಮಾಡಿಲ್ಲ. ಇನ್ನು ಯಾವ ರೀತಿಯಾಗಿ ಪ್ರೀ ಪ್ಲ್ಯಾನ್ ಆಗಿ ಇದು ಮಾಡಿದರು, ಯಾವ ರೀತಿ ಸೈಲೆಂಟಾಗಿ ಇದು ಮಾಡ್ಕೊಂಡು ಹೋದರು ಅನ್ನೋದು ನನಗೆ ಇದಾಗಿರೋದು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ಎಲ್ಲ ಚಾಲಕರಿಗೆ ಹೇಳೋದು ಏನಂದರೆ, ಈ ವಿಚಾರ, ಈ ಒಂದು ಘಟನೆ ತೋರಿಸಿ ಯಾರ್ಯಾರಾದರೂ ಬೆಂಗಳೂರು ಕಡೆಯಿಂದಾಗಲಿ ಬೇರೆ ರಾಜ್ಯಗಳ ಕಡೆಯಿಂದಾಗಲಿ ಚಂದ್ರಾಪಟ್ಟಣ ಸೈಡ್ ಬಂದು ಈ ಡೈರಿಗೆ ಆಲ್ಟ್ ಆಗೋದಾಗಲಿ, ಇಲ್ಲ ಹೈಟೆಕ್ ಡೈರಿಗೆ ಆಲ್ಟ್ ಆಗೋದಾಗಲಿ, ಗಾಡಿಗಳು ವೆಹಿಕಲ್ ಬಂದರೆ ಈ ಒಂದು ಸ್ಥಳದಲ್ಲಿ ನೋಡಿ, ಇಲ್ಲೆಲ್ಲ ನಮ್ಮ ಪಾರ್ಕಿಂಗ್ ಇದೆ, KMF parking ಇದೆ, ಹೈಟೆಕ್ ಡೈರಿ ಪಾರ್ಕಿಂಗು. ಇಲ್ಲಿ ಯಾರು ಗಾಡಿಗಳು ನಿಲ್ಲಿಸಿ ಪಾರ್ಕ್ ಮಾಡಿ ಮಲಗಬೇಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಈ ಥರ ಘಟನೆಗಳು ನಡೆಯುತ್ತೆ. ನೀವು ಗಾಡೀಲಿ ಮಲಗಿದ್ರೂ ಸಹ ನೋಡಿ, ನಾನು ಗಾಡೀಲಿ ಮಲಗಿದ್ದೀನಿ, ನಾನೇನು ಎಲ್ಲೂ ಗಾಡಿ ಬಿಟ್ಟೆಲ್ಲೂ ಹೋಗಿಲ್ಲ ನೋಡಿ. ಗಾಡಿ ಇದೇ ಜಾಗದಲ್ಲಿ ನಿಲ್ಲಿಸ್ಕೊಂಡು ಮಲಗಿದ್ದೀನಿ, ಇಲ್ಲಿ ಇದೇ ಜಾಗದಲ್ಲಿ ನಿಲ್ಲಿಸ್ಕೊಂಡು ಮಲಗಿದ್ದೀನಿ. ನೆಮ್ಮದಿಯಾಗಿ ಮಲಗಿರೋ ಟೈಮಲ್ಲಿ, ಒಳ್ಳೆ ಡ್ರೈವರ್ ನಿದ್ದೆಯಲ್ಲಿರೋ ಟೈಮಲ್ಲಿ ಸೈಲೆಂಟಾಗಿ ಬಂದು ಅವರು ದಂಡುಪಾಳ್ಯ ಗ್ಯಾಂಗ್ ಬಂದು ಈ ಥರ ಕಳ್ಳತನ ಮಾಡಿ ಹೋಗಿದೆಯಲ್ಲ, ಇದೆಲ್ಲ ನಮ್ಮ ಚಾಲಕರು ಒಂದು ಸೇಫ್ಟಿಯಾಗಿ ಹುಷಾರಾಗಿರಿ ಮಲ್ಕೊಳೋ ಅಂಥ ಸಮಯದಲ್ಲಿ ಅಂತ ಹೇಳ್ತಾ.
ಈ ಘಟನೆಯಿಂದ ನನಗೆ ತುಂಬ ನೋವಾಯಿತು ಫ್ರೆಂಡ್ಸ್. ಡೀಸೆಲ್ ಎಳ್ಕೊಂಡು ಕದ್ಕೊಂಡು ಹೋಗಿದ್ದಾರೆ, ಕಳ್ಳತನ ಆಗಿದೆ ನನ್ನ ಗಾಡೀಲಿ. ಈ ಬೇರೆ ಚಾಲಕರು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thank you. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ಘಟನೆ ಬಗ್ಗೆ ಸ್ವಲ್ಪ ಆದಷ್ಟು ಈ ವಿಡಿಯೋ ಒಂದು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thank you.